ಬಿಸಿ ಆತಿಲ್ ಚಾ, ಎಷ್ಟೊತ್ತದ?
ತಡ್ರಿ ತರಾತೀನಿ, ಬಿಸಿರು ಆಗ್ಬೇಕ ಬೇಡದ.
ಪಟ್ ಪಟ್ ಹಾಕ, ತಗೊಂಡ್ ಹೋಗ್ಯ ನಾ ಮಾರಾಕ. ಎಷ್ಟೊತ್ತ ಮಾಡಾಕತ್ತಿ ಅದ್ ಬಿಸಿ ಮಾಡಾಕ?
ತಡ್ರಿ ತಂದ. ನನ್ವೇನ್ ನಲ್ವತ್ತು ಕೈ ಅದಾವನ? ನಲ್ವತ್ತು ಕೈ ಇದ್ದಂಗ ಅಲ್ಲಿ ಕುಂತ್ ಮಾತಾಡ್ತೀರಿ ನೀವೇನ. ಹಾಕ್ಲೇನ್ರಿ ಇದಕ್ಕ?
ಅದ್ರಾಗ ಏನ್ ಹಾಕ್ತೀನಿ? ನನ್ ತಲೆ ಮೇಲೆ ಹಾಕ್ತೀನಿ ನೋಡ.
ನಾ ಹಾಕೇ ಬಿಡಕ್ರಿ ಮತ್ತ.
ಏ ನಿಮ್ಮ ಮೌನೆ.
ಮತ್ತ ಮಾಡ್ಕೊಟ್ಟಿದ್ ಹೆಚ್ಚು ಅನ್ನೋವಲ್ಲ. ಬಿಸಿ ತೂಬ್ರಿ ಸ್ವಲ್ಪ.
ಏನು ಬೇಕ?
ಕೈ ಸುಟ್ಕೋ ಅನ್ನೋರು ನೀವು.
ಹಿಡ್ದಿಲ್ಲ ಅರ್ಬಿಲೆ, ಮುಗೀತು. ಮತ್ತೇನ ಚಲೋ ಮಾಡಿಲ್ ಚಾ?
ಹಾ ಚಲೋ ಮಾಡಿ ಚಾ ಅಂದ್ರ ಕುಡ್ದು ನೋಡ್ರಿ ಗೊತ್ತಾಗ್ತೈತಿ ಚಲೋ ಆಗೈತೆ ಇಲ್ಲ. ನೋಡ್ರಿ ಸ್ಮೆಲ್ ಬರತೈತಿ.
ಹ್ಮ್ ಬರಾಕತ್ತೈತಿ. ವಾಸನಿ ನೋಡಿದ್ರ ಗೊತ್ತಾಗುದಿಲ್ಲ, ಕುಡಿದ್ ನೋಡ್ಬೇಕ ಅಂದ್ರ ಚಾ ಹೆಂಗಾಗೈತ ಅಂತೇಳಿ ಗೊತ್ತಾಕೈತಿ. ಒಂದ್ಸಲ ಸಕ್ರಿ ಜಾಸ್ತಿ ಮಾಡ್ತಿ, ಒಂದ್ಸಲ ಸಪ್ ಮಾಡ್ತಿ, ಹೆಂಗ್ ಹೆಂಗಾರ ಮಾಡ್ಕೊಡ್ತಿ. ಗಿರಾಕಿಗಳು ಕುಡಿದ್ರ ಚಾ ಹಾ ಹಾ ಏನ್ ಚಾ ಮಾಡಿರೋ ಅಂತ ಅನ್ಬೇಕ. ಎಂತ ಚಾ ಮಾಡಿರೋ ವಾಡ್ಯಾನ ಮಕ್ಳು ಅಂತ ಅನ್ಬಾರ್ದ.
ಫಸ್ಟ್ ಕುಡ್ದು ನೋಡ್ರಿ, ಕುಡ್ದು ನೋಡಿ ಆಮೇಲೆ ಮಾತಾಡ್ರಿ. ಕುಡಿಯೋಕಿನ್ನ ಮುಂಚೆ ಅದು ಹಂಗಾಗೈತಿ ಹಿಂಗಾಗೈತಿ ಅಂದ್ರೆ ಹೆಂಗೆ ಗೊತ್ತಾಕೈತದ?
ಕುಡಿದ್ ನೋಡ್ತೇನಿ.
ಕುಡೀರಿ ಆಮೇಲೆ ಮಾತಾಡ್ರಿ.
ಹ್ಮ್ ಗಿರಾಕಿಗಳು ಒಂದ್ ಗ್ಲಾಸ್ ಬಿಟ್ಟು ಎರಡು ಗ್ಲಾಸ್ ಕುಡಿಬೇಕು, ಹಂಗ ಮಾಡ್ಬೇಕು ಚಾ.
ಹ್ಮ್ ಕೇಳ್ತಾರ ನೋಡ್ರಿ ಅವ್ರು, ಯಾರು ಮಾಡ್ಯಾರಿ ಚಾ ಅಷ್ಟು ಚಲೋ ಮಾಡ್ಯಾರ ಅಂತ ನಿಮ್ಮ ಕಡೆನೇ ಬರ್ತಾರ ಅವ್ರು.
ಹ್ಮ್ ಬರ್ತಾರ ಬರ್ತಾರ. ಆಹಾ ಹೇಳಿದ್ರು ಅವನು. ಅಯ್ಯೋ
ಏನಾತ್ರಿ ಹಂಗೆ ಕಣ್ ಕಿಸದ್ ಕಿಸದ್ ನೋಡತ್ತೀರಿ? ಚಲೋ ಆಗೈತಿಲ್ರಿ ಚಾ?
ಎಂತ ಚಾರ ಇದ, ಎಂತ ಚಾ ಇದ?
ಎಂತ ಚಾ ಅಂದ್ರ ಸಕ್ರಿ ಚಾಪುಡಿ ಹಾಕಿ ಮಾಡಿರೋ ಚಾ.
ಚಾ ಅಂತಾರ ಇದಕ್ಕ? ಮುಸುರಿ ನೀರ್ಗತೆ ಐತಿ ಇದು ಚಾ. ಹಿಂಗಂದ್ರ ವ್ಯಾಪಾರ ಆಗ್ಬೇಕು ಬ್ಯಾಡೋ? ಚಾ ಗಿರಾಕಿ ಕುಡಿಬೇಕು ಬ್ಯಾಡೋ? ಇದನ್ನ ಗಿರಾಕಿಗಳು ಕುಡಿದ್ರ ಮುಖದ ಮೇಲೆ ಉಗುಳು ಹೊಕ್ಕಾರ, ನನಗೆ ಎಂತ ಚಾ ಮಾಡಿಯೋ ಬಾಡ್ಯಾನ ಮಗನ ಅಂತೇಳಿ. ಹಾ ಚಾನ ಮಾಡಕ್ ಬಿಡುದಿಲ್ಲ ನಿನಗೆ.
ಹೌದೌದು, ಪಾಪ ನಾ ಮುಂಜಾನೆ ಎದ್ದ ನನ್ ಗಂಡ ಚಾ ಮಾರಕ್ ಹೋಗ್ತಾನಂತಂದ್ ಅಡಿಗೆ ಮನ್ಯಾಗ ನೀನ್ ಚಾ ಮಾಡ್ಕೊಡ್ತೀನಿ ನೋಡ, ನನ್ ತಪ್ಪದ. ನಾಳೆಯಿಂದ ನೀ ಮಾಡ್ಕೊ ಗೊತ್ತಾಕೈತ ಅವಾಗ ನಿಂಗ.
ನನಗೇನ ಮಾಡಾಕ ಬಿಡುದಿಲ್ಲ ಅಂತ ಮಾಡಿ ನೀ ಚಾ?
ಭಾಳ ಚಂದ ಮಾಡ್ತೀನಿ ನೋಡೋಣ ನಾನು.
ಹಾ ಮದ್ವೆ ಆಗೋಕ್ಕಿಂತ ಮುಂಚೆ ನಾನ ಮಾಡ್ಕೊತಿದ್ದೆ ಚಾ. ಮದ್ವೆ ಆಗೋಕ್ಕಿಂತ ಮುಂಚೆ ವ್ಯಾಪಾರ ಎಷ್ಟು ಆಕಿತ್ತ ಹೇಳ? ಎರಡ್ ಸಾವಿರ ಮೂರ್ ಸಾವಿರ ಆಕಿತ್ತ. ಈಗ ಹದಿನೈದು ನೂರ ಮೇಲೆ ಹೋಗ್ವಲ್ತ ವ್ಯಾಪಾರ.
ಹೌದ್ ನೋಡ, ಡೈಲಿ ಎರಡ್ ಸಾವಿರ ಮೂರ್ ಸಾವಿರ ಮಾಡಿ ದೊಡ್ಡ ಬಿಲ್ಡಿಂಗ್ ಕಟ್ಸಿ ಮತ್ ನೋಡಕ್ ಆಗೋಲ್ ನನಗ.
ತಡಿ, ನಿನಗೆ ಗೊತ್ತಾಕೇತಿ. ನೀ ಮಾಡಿದ್ದ ಚಾ ಕುಡ್ದು ನೋಡಿ ನೀ ಸ್ವಲ್ಪ ಗೊತ್ತಾಕೇತಿ ನಿನಗೆ.
ಅಯ್ಯ ನಾ ಚಾ ಮಾಡ ಮುಂದ್ ನೋಡಿರ್ತೀನಿ ಚಲೋನ ಆಗೈತ ಅದು, ನೀವೇನ್ ಹೇಳ್ಬೇಕಿಲ್ಲ ಅದನ್ನ ಮತ್ತೆ.
ಇಲ್ಲ ಇಲ್ಲ, ನೀ ಕುಡ್ದು ನೋಡ್ಬೇಕು, ಗೊತ್ತಾಕೇತಿ ನಿನಗೆ. ತಗೋ ಕುಡ್ದು ನೋಡ, ಹೆಂಗಾಗೈತಿ ನೋಡ್ ಚಾ, ಹೆಂಗಾಗೈತಿ?
ವಾವ್ ಮಸ್ತ್ ಆಗೈತ್ರಿ. ಇದಕ್ ಮುಸ್ರಿ ನೀರ್ ಅಂತೀರಲ್ಲ, ನೀವು ಮಾಡಿರೋದ್ ನಾಯಿನೂ ಕುಡಿಯಂಗಿಲ್ಲ, ಹಂಗ್ ಮಾಡ್ತೀರಿ ನೀವ. ಸ್ವಲ್ಪ ಕುಡಿದ್ ನೋಡ್ರಿ ನೀವು, ನೋಡ್ರಿ ಆ ಏಲಕ್ಕಿ ಸ್ಮೆಲ್ ಹೆಂಗ್ ಬರತೈತಿ ನೋಡ್ರಿ ನೋಡ್ರಿ ಸ್ವಲ್ಪ.
ಆತ ಚಲೋ ಆಗೈತಲ್ ಚಾ? ಆತ ಚಲೋನ ಆಗೈತಿ.
ಇವತ್ ಮೂರ್ ಸಾವಿರ ಮಾಡ್ಕೊಂಡ್ ಬರ್ತೀರಿ ನೋಡ್ರಿ.
ಹ್ಞೂ ಹ್ಞೂ ತಾ ಐದು ರೂಪಾಯಿ ತಾ, ಬೊಣಗಿ ಕುಡ್ದಿದ್ ಚಾ
ಹೆಂಡತಿ ಕಡೆ ರೊಕ್ಕ ಕೇಳ್ತಾರೇನ್ರಿ ಯಾರಾರ?
ಕೊಡ್ಬೇಕ. ಬೆಳಿಗ್ಗೆ ಬೆಳಿಗ್ಗೆ ಬೊಣಗಿ ಕೊಡ್ಬೇಕ, ಕುಡ್ದಿಲ್ ಚಾ ಕೊಡ್ಬೇಕ. ಹಿಂಗಂದ್ರ ವ್ಯಾಪಾರ ಆಗುದಿಲ್ಲ.
ಆಯ್ತ್ರಿ ಬೊನ್ಗಿ ಕೊಡ್ತೀನಿ, ನಾ ಚಾ ಮಾಡಿಕೊಟ್ರೆ ರೊಕ್ಕ ಕೊಡ್ರಿ.
ಕೊಡ್ರಿ ಪಟ್ಟನ, ರೊಕ್ಕ ತೆಗೀರಿ, ಮತ್ ಮಕ ನೋಡ್ತೀರಲ್ಲ.
ಇಲ್ಲಿ ತಗೋ, ಇರ್ಲಿ ನಡೀತೈತೆ ತಗೋ.
ಹೋಗ್ರಿ ಪಟ್ಟನ ಬರ್ರಿ, ಹೋಗಿ ಲಘು ಬರ್ರಿ.
ಫ್ರೀದಾಗ ಕೊಟ್ಟೇನೆ ನಿನ್ಗೆ ಒಂದು ಚಾ.
ನಾನು ಫ್ರೀದಾಗ ಮಾಡ್ಕೊಟ್ಟೇನ್ರಿ ನಿಮ್ಗೆ ಚಾ.
ಹ್ಞೂ ಬರ್ತೇನೆ ತಗೋ ನಾನು.
ಹಾ ಲಘು ಬರ್ರಿ.
ಹ್ಞೂ ಚಾಯ್ ಚಾಯ್ ಗರಮ ಗರಂ ಚಾಯ್ ಅಣ್ಣಾರ ಚಾಯ್ ತಗೋರಿ.
ಚಾ ಬ್ಯಾಡ ಹೋಗೋ ಮರ ಚಾ.
ಏ ಕುಡೀರಿ, ತಂಡ್ಯಾಗ ಬಿಸಿ ಬಿಸಿ ಆಕೇತಿ, ಕೆಲಸ ಮಾಡುವಾಗ ಎಲ್ಲ ಟೆನ್ಷನ್ ದೂರ ಆಕೇತಿ, ತಗೋರಿ ಕುಡೀರಿ.
ಏ ಬ್ಯಾಡೋ ಮರ ಚಾ ಬೇಡ.
ಯಾಕೆ ಹಿಂಗೆ ಮಾಡಾಕತ್ತೀರಿ ನೀವು? ಹಾ ಕುಡೀರಿ, ಕಂಜೂಸ್ತನ ಯಾಕೆ ಮಾಡಾಕತ್ತೀರಿ?
ಏ ಬ್ಯಾಡ ಅನ್ನಕತ್ತೀನಿ ಇಲ್ಲ ಹಿಂಗ.
ಐದು ಹತ್ತು ರೂಪಾಯಿ ಯಾಕೆ ಕಂಜೂಸ್ತನ ಮಾಡಾಕತ್ತೀರಿ? ಕುಡೀರಿ, ಟೆನ್ಷನ್ ಎಲ್ಲ ದೂರ ಆಕೇತಿ.
ಬ್ಯಾಡ ಹೋಗು, ಬ್ಯಾಡ ಅನ್ನಕತ್ತೀನಿಲ್ಲ.
ಏ ಕುಡೀರಿಪ್ಪ, ಹಾಕ್ತೇನೆ ನೋಡ್ರಿ, ಕುಡೀರಿ.
ಏ ಬ್ಯಾಡು, ಯಾದಕ್ ಹಾಕಾಕತ್ತಿ?
ಕುಡೀರಿ, ನಾ ನಿಮಗೆ ಚಾ ಕುಡಿಸ ಹೋಗೋ ನೋಡ್ರಿಪ್ಪ. ಏನಾರ ಆಗಿದ್ದಾಗಲೇ ಅದ ಚಾ ಕುಡಿಬೇಕು ನೀವು ಇವತ್ತ.
ಯಾಕ ನಿನ್ ತಲಿಗಿಲಿ ಕೆಟ್ಟೈತೆನ? ಬ್ಯಾಡ ಅಂದ್ರು ಕುಡ್ಸಾಕತ್ತಿಯಲ್ಲ.
ಕುಡೀರಿ, ಕುಡಿದ್ರ ಕೆಲಸ ಓಡ್ತೈತಿ, ಪಟ ಪಟ ಕೆಲಸ ಓಡ್ತೈತಿ, ಎಲ್ಲ ಟೆನ್ಷನ್ ದೂರ ಆಕೇತಿ. ಬರ್ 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 ಎಲ್ಲ ಪೇಂಟ್ ಹೊಡೆದು ಬಿಡ್ತೀರಿ ನೋಡ್ರಿ. ಕುಡೀರಿ. ನೀವು ಎದಕ್ಕೆ ದುಡಿಯಾಕತ್ತೀರಿ ಹೇಳ್ರಿ ನೀವು ಮೊದಲೇ ಮಾತ, ಎದಕ್ಕೆ ದುಡಿಯಾಕತ್ತೀರಿ ನೀವು?
ಹೊಟ್ಟಿ ಪಾಡಿಗೆ ದುಡಾಕತ್ತೇನೆ ನಾನು, ನಿನಗೆ ಎದಕ್ಕ?
ಮತ್ತ ಐ ಮತ್ತೆ ಐದು ರೂಪಾಯಿಗೆ ಎದಕ್ಕೆ ಶಾಣ್ಯಾತನ ಮಾಡಾಕತ್ತೀರಿ? ಒಟ್ಟಿಗೆ ಕುಡೀರಿ, ಚಾ ಕುಡಿದ್ರೆ ಎಲ್ಲ ಹೊಕ್ಕೈತಿ, ಹೊಟ್ಯಾಗ ಹೊಕ್ಕೈತಿ. ಹೊಟ್ಟಿ ಪಡಿಗೆ ದುಡಿಯಾಕತ್ತೀರಿ ಇಲ್ರಿ, ಒಂದು ಐದು ರೂಪಾಯಿ ಕೊಟ್ಟು ಚಾ ಕುಡ್ರಿ.
ಚಾ ಕುಡ್ದು ಕುಡ್ದು ಶುಗರ್ ಆಗೇತು, ಅದನ್ನೆಲ್ಲ ಹೇಳ್ಕೊಂಡ್ ಕುಂದ್ರಬೇಕು ನಿನಗ.
ಶುಗುರ್ ಆಗೈತಿ
ನಡಿ ಈಗ, ಬ್ಯಾಡ ನಡಿ.
ಮೊದ್ಲ ಹೇಳ್ಬೇಕಿಲ್ರಿ ನೀವು, ಶುಗುರ್ ಐತಂತ ಹೇಳಿ ಹೋಗ್ಬಿಡ್ತಿದ್ದೆ ನಾನು. ಇಷ್ಟೆಲ್ಲ ಮಾತಾಡಿದೆ ಅಲ್ರಿ ನಾನು.
ಅಲ್ಲೋ ನೀ ಬರ್ತಿ ಅಂತ ನನಗೆ ಗೊತ್ತಿತ್ತ. ನನಗೆ ಏನಾಗೈತಿ, ನನಗೆ ಏನಿಲ್ಲ, ನಾ ಏನು ತಿಂತೀನಿ, ಏನು ಬಿಡ್ತೀನಿ, ಯಾವಾಗ ಮಕ್ಕೋತೀನಿ, ಯಾವಾಗ ಹೇಳ್ತೀನಿ, ಎಲ್ಲ ಹೇಳ್ಕೊಂಡ್ ಕುಂದ್ರಬೇಕು ನಿನಗ.
ಇಲ್ ತೋರಿ,
ಹೋಗೀಗ.
ಸ್ವಲ್ಪ ಕುಡೀರಿ, ಏನಾಗುಲ್ಲ, ಶುಗರ್ ಇದ್ರು ನಡಿತೈತಿ.
ಏ ಬ್ಯಾಡ ಅಂದ್ರೆ ಬ್ಯಾಡ ಅಂದ್ರೆ ಬ್ಯಾಡ ಬಿಡ್ರಿ.
ಚಾ ಬೇಕೇನ್ರಿ ಸೌಕರ್ಯ? ಚಾ ಟೀ ಟೀ ಹೇಳು, ಬಾಯ್ ಬಿಟ್ಟು ಹೇಳಿ ಬೇಡ ಅಂತ ಹೇಳಿ. ಮುಗ್ಗಿ ಕದಿಯನ? ಚಾಯ್ ಚಾಯ್ ಗರಮ ಗರಮ ಚಾಯ್ ತಗೋರಿ ಅಣ್ಣಾರ. ರೊಕ್ಕ ಕೊಡ್ತೀರೇನ್ರಿ? ಹೊಕ್ಕೆ ನಾನು
ಕೊಡ್ತೇನೆ ತಡಿಯೋ ಮರ, ಎಲ್ಲರೂ ಓಡೋ ಹೊಂಟೇನ ನಿನ್ನ ಬಾಜುಕ ಕುಂತೇನಲ್ಲ.
ಕೊಡ್ರಿ, ಮತ್ತೆ ಬ್ಯಾರೆ ಕಡೆ ಹೋಗ್ಬೇಕ್ರಿ ನಾ ಚಾ ಮಾರಾಕ, ಅರ್ಜೆಂಟ್ ಐತಿ ಕೊಡ್ರಿ.
ಚಾರ ಕುಡಿಯಾಕತ್ತನ್ ತಡಿಯು, ಕುಡದ್ ಕೊಡ್ತೇನಂತ.
ಕುಡೀರಿ ಕುಡೀರಿ, ಕುಡಿದು ಕೊಡ್ರಿ, ಲಘು ಲಘುನ ಕುಡೀರಿ.
ಅಂದಂಗ ಎಷ್ಟು ದುಡಿತೀಯಪ್ಪ?
ದುಡಿತೇವ್ ಬಿಡ್ರಿ, ಏನು ಬಡೂರು ಬಾಳೆ ರೀ, ಆಕೇತ್ರಿ, ಜೀವನ ನಡ್ಯಾಕತೈತ್ ನೋಡ್ರಿ ಅಟ್ರಾಗ.
ಅಲ್ಲೋ ನಾ ಏನು ಕಿಸದಾಗ ಕೈ ಹಾಕಿ ತಕ್ಕೋತೇನೆ ನಿನ್ನ ರೊಕ್ಕ.
ಇರ್ಲಿ ತೋರಿ, ತಗೊಂಡ್ ತಗೊಂಡು ಏನು ಮಾಡಾರ ಹೇಳ್ರಿ, ನಾವು ಬಡೂರ್ ಅದೇವಿ, ದುಡಿತೇವ್ರಿ, ಅಟ್ಟ ಜೀವನ ನಡ್ಯಾಕತೈತಿ, ಹೊಟ್ಟಿ ಪಾಡಿಗೆ ದುಡ್ಯಾಕತ್ತೇವ್ರಿ, ನಡೀತೈತೆ ಅಟ್ಟ.
ಹೇಳ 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 ಇರ್ಲಿ ಹೇಳ
ಏನು ತಗೊಂಡು ಏನು ಮಾಡಾರದಿರಿ ಹೇಳ್ರಿ.
ಇರ್ಲಿ ಹೇಳು ಮಾರ, ಹಂಗ್ಯಾಕೆ ಮಾಡಾಕೈತಿ?
ನಮ್ಮವ್ರ ಅಂತ ಹೇಳಾಕತ್ತೇನ್ರಿ, ಯಾರು ಹೇಳಬೇಡ್ರಿ.
ಹಾಂ ಹಾಂ ಹಾಂ
ಮೂರ್ ನಾಲ್ಕು ಸಾವಿರ ರೂಪಾಯಿ ಆಕೇತ್ರಿ.
ಮೂರ್ ನಾಲ್ಕು ಸಾವಿರ ರೂಪಾಯಿ?
ಹ್ಞೂ ರೀ ಅಣ್ಣ, ಅಟ್ಟ ಆಕೇತ್ರಿ, ಮೂರ್ ನಾಲ್ಕು ಸಾವಿರ ರೂಪಾಯಿ ಅಟ್ಟ ರೀ ಭಾಳ ಅಂದ್ರೆ.
ಅಲ್ಲೋ ತಿಂಗಳಕ್ ನಾಲ್ಕು ಸಾವಿರ ರೂಪಾಯಿ? ನಮ್ಮ ಗೌಂಡಿ ಮಿಸ್ತ್ರಿ ಕಡೆ ಬಾರೋ, ದಿವ್ಸಕ್ಕೆ ಆರ್ನೂರು ರೂಪಾಯಿ ಪೇಮೆಂಟ್ ಕೊಡಿಸ್ತಾನಂತ. ವಾರಕ್ಕೆ ಕೆಟ್ಟ ಆತೇಳ ನಾಲ್ಕು ಸಾವಿರ ರೂಪಾಯಿ ಆತ. ಆರಾಮ ಕುಂತು ತಿಂತೀನಿ. ಇದ್ರಾಗ ಏನು ಇಟ್ಟಿವ? ಅಲ್ಲಿ ಇಲ್ಲಿ ಅಡ್ಡಾಡ್ಬೇಕ. ಅಲ್ಲಿ ಇಲ್ಲಿ ಅಡ್ಡಾಡಿದ ಮ್ಯಾಲ ನಿನಗೆ ನಾಲ್ಕು ಸಾವಿರ ರೂಪಾಯಿ ಪೇಮೆಂಟ್ ಬೀಳ್ತೈತಿ ತಿಂಗಳಕ್ಕೆ. ಅದು ಬಾರೋ ಮರ, ನಾ ಹೇಳ್ತೇನೆ, ನಾ ಮಿಸ್ತ್ರಿ ಕೂಡ ಮಾತಾಡ್ತೇನಂತ. ಬರ್ತಿ ಅಂದ್ರೆ ಮಾತಾಡ್ತೇನೆ. ಏನು ಹೇಳ್ತೀಯ?
ಏ ಸೌಕಾರ್ಯ, ತಿಂಗಳಕ್ಕಲ್ರಿ ಮೂರ್ನಾಲ್ಕು ಸಾವಿರ ರೂಪಾಯಿ ದುಡಿಯುದಾನೆ, ದಿನಕ್ಕೆ ದುಡಿತೇನ್ರಿ ಮೂರ್ನಾಲ್ಕು ಸಾವಿರ ರೂಪಾಯಿ.
ಏ ಅಣ್ಣ, ಅಚ್ಚಿ ಕಡೆ ನೋಡತ್ತೀಯೋ ಈಚೆ ಕಡೆ ನೋಡು. ಬಿಸಿ ಬಿಸಿ ಏಕ್ ನಂಬರ್ ಚಾ, ಕೇಟಿ ಚಾ ಬೇಕೇನೋ ಪಟ್ನಳ ಹಾಕ್ ಕೊಡ್ತೇನೆ. ಕೇಟಿ ಐತಿ, ಏಕ್ ನಂಬರ್ ಫಸ್ಟ್ ಕ್ಲಾಸ್ ಐತಿ. ಬಿಸಿ ಬಿಸಿ ಚಾಯ್, ಬಿಸಿ ಬಿಸಿ ಚಾಯ್. ಮಕ ಮಕ ಏನ್ ನೋಡತ್ತೀಯೋ? ಇಲ್ಲ ನೋಡ, ಬಿಸಿ ಬಿಸಿ ಚಾ ಐತಿ, ಪಟ್ನಾಳು ಏಕ್ ನಂಬರ್ ಐತಿ, ವಡ್ಗದಾಗ ಹಾಕ್ ಕೊಡ್ತೇನೆ. ಏ ನೀ ಕುಡಿದಿಲ್ಲ ಹೋಗೋ ಮಾರ. ಏ ಗರ್ಮ ಗರಂ ಚಾಯ್, ಗರ್ಮ ಗರಂ ಚಾಯ್. ನಾನು ಇವತ್ ನಾಲ್ಕು ಸಾವಿರ ರೂಪಾಯಿ ದುಡಿತೇನೋ. ಅಯ್ಯೋ, ಆ ಗರ್ಮ ಗರಂ ಚಾಯ್, ಗರ್ಮ ಗರಂ ಚಾಯ್, ಕೇಟಿ ಚಾಯ್.
ಚಾ ಭಾರಿ ನಂಬರ್ ಒನ್ ಆಗಿತ್ತು ನೋಡ್ತಮ್ಮ.
ಏ thanks ರೀ ಅಣ್ಣಾರ, thanks ರೀಪ್ಪ.
ಹಾಲ್ನಾಗ ಮಾಡ್ತೀರೋ ನೀರು ಮಿಕ್ಸ್ ಮಾಡಿ ಮಾಡ್ತೀರೋ?
ಏ ನೀರ್ ಗೀರ್ ಏನು ಮಿಕ್ಸ್ ಮಾಡುದಿಲ್ರಿ, ಪ್ಯೂರ್ ಹಾಲ್ನಾಗ ಮಾಡ್ತೀವ್ರಿ, ಸ್ವಲ್ಪ ನೀರು ಹಾಕುದಿಲ್ರಿ ಅಣ್ಣಾರ.
ಅದಕ್ಕೆ ಅಷ್ಟು ಚಂದ ಆಗೈತದ.
ಹಾ ರೀ, thanks ರೀಪ್ಪ, thanks ರೀ.
ಹಾಂ ಏ ಏ ಸರಿ, ಇರ್ಲಿ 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 ಇರ್ಲಿ. ಎಷ್ಟಾತ?
ನಮ್ದು ಇಪ್ಪತ್ತು ರೂಪಾಯಿ ರೀ ಅಣ್ಣಾರ, ಹತ್ತು ರೂಪಾಯಿ ಗ್ಲಾಸ್ ರೀ.
ಹತ್ತು ರೂಪಾಯಿ ಗ್ಲಾಸ್.
ಹಾಂ ರೀ.
ಹ್ಞೂ ಆಯ್ತು, ಏನು ಹೊರಡ ಮುಗೀತಲ್ಲ ಈಗ. ಚಾ ಕೊಟ್ಟು ಕುಡಿದ್ವಿ ನಾವು, ಇದನ್ನ ಮಾಡಿದ್ವಿ, ಹೋಗಿದ್ದು.
ಹಾಂ ರೀ. ರೊಕ್ಕ ರೀ
ರೊಕ್ಕ ಎದಕ್ಕೆ? ರೊಕ್ಕ ಕೊಡಕ್ಕಾಗೋದಿಲ್ಲ ತಮ್ಮ.
ಎದಕ್ಕೆ ಕೊಡಕ್ಕಾಗುದಿಲ್ಲ ರೀ ಅಣ್ಣಾರ, ಚಾ ಕುಡಿದ್ರಲ್ರಿ.
ಏನು ಮಾಡ್ಕೋತೀನಿ ನಾನು? ರೊಕ್ಕ ಕೊಡಕ್ಕಾಗೋದಿಲ್ಲ ನೋಡ. ಹಾಂ, ಯಾವಂಗಾರ ಹೇಳಿ, ಏ ಅಣ್ಣಾರ ಚಾ ಕುಡ್ದಾರ್ರಿ, ಚಾ ರೊಕ್ಕ ಕೊಡಾಕತ್ತಿಲ್ರಿ ಅಂತ ಹೇಳಿ ಏನಾರ ಅಣ್ಣ ಅದೇನ ಏನಾರ ಮಾಡ್ಸೋ ಅದೇನ ಯಾರ ಕಡೆ ಅಂದ್ರೆ? ನಮ್ಮ ಮೂರು ಮಂದಿ ಒಳಗೆ ಅಷ್ಟ ಗೊತ್ತೈತಿ ನಾವು ಇಬ್ರು ಚಾ ಕುಡ್ದಿದ್ದು, ಬೇರೆದವ್ರು ಯಾರಿಗೂ ಗೊತ್ತಿಲ್ಲ.
ಹೋಗೋಗಿ ಏನ್ ಮುಖ ನೋಡತಿ?
ಅವೇನಾರ ಕೇಳಕ್ ಬಂದ್ರೆ ನೀ ನೋಡಿ ಅಣ್ಣ ನಾವು ಚಾ ಕುಡ್ದಿದ್ದ ಅಂತ ಕೇಳ್ತೇವ ಹಂಗ.
ಕೊಡ್ರಿಪ್ಪ ಅಣ್ಣಾರ, ಕೊಡ್ರಿ.
ಏ ಆಗುದಿಲ್ಲ ತಮ್ಮ, ನೀ ಏನ್ ಮಾಡ್ಕೋತಿ ಮಾಡ್ಕೋ, ಏನಾರ ಮಾಡ್ಕೊಳಕ್ ಆಕಿತ್ ನಿನಗೆ? ನಾವ್ ಇಬ್ರು ಅದೀವು, ಹೊಡ್ಕೊಳಕ್ಕೂ ಆಗುದಿಲ್ಲ ನಿನಗೆ.
ಹೌದ್ರಿ ಅಣ್ಣಾರ, ಏನು ಮಾಡ್ಕೊಳಕ್ ಆಗುದಿಲ್ರಿ, ಏನು ಮಾಡ್ಕೊಳಕ್ ಆಕೈತೆ ಹೇಳ್ರಿ ನಿಮ್ಗೆ. ಹಾಂ, ಹೊಡ್ಯಾಕ ಹೋದ್ರೆ ನೀವು ಇಬ್ರು ಅದೀರಿಪ್ಪ, ದಪ್ಪ ದಪ್ಪ ಅಂತೇಳಿ ನನಗೆ ಹೊಡ್ಕೊಂಡ್ಬಿಡ್ತೀರಿ.
ಹೌದು ಹೌದು.
ಏನು ಜಾಸ್ತಿ ಕಮ್ಮಿ ಏನಾಗೋದಿಲ್ರಿ ನನ್ನ ಕೈಲಿ.
ಹ್ಮ್
ಬುಚ್ಚಳ ತೆಗಿತೇನ್ರಿ, ಬಿಸಿ ಬಿಸಿ ಚಾ ಇರ್ತೈತಿ, ಇಬ್ರಿಗೂ ಗುಜ್ಜಿ ಬಿಡ್ತೇನ್ರಿ ಅಣ್ಣಾರ. ಚರ್ಮ ಸುಲಿತಂದ್ರೆ ನೀವ ಕೊಡ್ತೀರಿ ರೊಕ್ಕ, ತಗೋಪ್ಪ ತಗೋಪ್ಪ ಅಂತೇಳಿ.
ತಮ್ಮ, ನೀ ಒಂದ್ ಕೆಲಸ ಮಾಡ, ಇಷ್ಟೊತ್ತನ ಮಾಡಿದ್ದು ನಾವು ಮಜಾಕ, ಸೀರಿಯಸ್ ಅಲ್ಲ.
ಮಜಾಕೇನ್ರಿ?
ಹಾ
ಅಯ್ಯೋ, ನಾ ಸೀರಿಯಸ್ ಅನ್ಕೊಂಡು ಬಿಟ್ಟೆರಿಪ್ಪ.
ಹಂಗೆಲ್ಲ ನಾವು ನಿಮ್ಗೆ ಮಾಡ್ತೀವೇನು?
ಏ ಇಲ್ಲ,
ಚಾ ಕುಡಿಸಿರ್ತೀರಿ ಬಿಸಿ ಬಿಸಿ, ನಡ್ಕೊಂಡು ಬಂದು ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಮಂದಿಗೆ ಕುಡಿಸ್ತೀರಿ, ಹೌದಿಲ್ಲ?
ಹೌದ್ರಿ ಹೌದ್ರಿ ಅಣ್ಣಾರ, ಹೌದ್ರಿ, ಕಾಲು ಗೀಲು ಭಾಳ ನೋತಾವ್ರಿ ಅಣ್ಣಾರ.
ಮತ್ತು ನೂಸ್ತಿರ್ತಾವು, ನೀವೆಲ್ಲ ಶ್ರಮ ಪಡ್ತಿರ್ತೀರಿ, ದುಡಿತಿರ್ತೀರಿ, ಹಂಗೆಲ್ಲ ಮಾಡಂಗಿಲ್ಲ ಮಜಾಕ.
ಹೌದ್ರಿ ಹೌದ್ರಿ, ಹಾಂ ರೀ, ಹಾಂ.
ಒಂದು ಕೆಲಸ ಮಾಡ, ನೀ ನೂರು ರೂಪಾಯಿ ತಗೋ, ಇಪ್ಪತ್ತು ರೂಪಾಯಿ ಬೇಡ ತಗೋ.
ಏ thanks ರೀಪ್ಪ ಅಣ್ಣಾರ, ಏ thanks ರೀಪ್ಪ.
ಹ್ಞೂ ಹ್ಞೂ
ಏ thanks ರೀ ಅಣ್ಣಾರ, ಭಾಳ ಖುಷಿ ಆತ್ರಿಪ್ಪ.
ಹಾಂ ಆಯ್ತು.
ಇಪ್ಪತ್ತು ರೂಪಾಯಿ ಕೊಡೋದಿತ್ತು ನೀವು ನೂರು ರೂಪಾಯಿ ಕೊಡಾಕತ್ತೀರಿ ಅಂದ್ರೆ ದೊಡ್ಡ ಮನುಷ್ಯ ರೀ ನೀವು.
ಹಾಂ ಏ
ಇನ್ನೂ ಬೆಳಿತೀರಿ ನೀವು, ರೊಕ್ಕ ನಿಮ್ಗೆ ದೇವ್ರ ಹಂಗ ಕೊಟ್ಟ ಕೊಡ್ತಿರ್ತಾನ.
ಆಯ್ತಮ್ಮ, ನೀವು ಹೋಗ, ನೀವು ಹೋಗ.
ಆಯ್ತು ರೀ, ಬರ್ತೇನೆ ಬರ್ತೇನೆ ರೀ ಅಣ್ಣಾರ.
ಹಾಂ ಹಾಂ.
ಹಾಂ ರೀ.
ಏ ಬಿಡ್ಲಿಪ್ಪ, ಚಹಾ ಗೀ ಗುಜ್ಜಿದ ಅಂದ್ರೆ ಅವನವನು ಬಿಸಿ ಬಿಸಿ ಚಹಾ ಚರ್ಮ ಎಲ್ಲ ಸುಲ್ದು ಹೊಕ್ಕಿತ್ತು.
ಯಾವಂಗ್ ಬೇಕಿಲ್ಲಪ್ಪ ಅದ.
ನಾವು ಇಪ್ಪತ್ತು ರೂಪಾಯಿ ಉಳ್ಸಾಕ ಹೋಗಿ ನಾವು ಮೈಯೆಲ್ಲ ಸುಟ್ಕೊಳ್ಳೋದು. ಅಯ್ಯಪ್ಪ.
ದೋಸ್ತ, ರೊಕ್ಕ ಅದಾವಿಲ್ಲ?
ಹಾಂ ಅದಾವಲೇ.
ರೊಕ್ಕ ಅದಾವಿಲ್ಲ?
ಇದ್ರ ನೋಡು,
ಏನಾತೆ?
ಪರ್ಸ್ ಮನ್ಯಾಗ ಬಿಟ್ಟು ಬಂದೇನ್ಲಿ.
ಗೋಣ ಅವನ.
ಏನು ಮಾಡುದಪ್ಪ ಈಗ?
ನನ್ನ ಕಡೆನೂ ರೊಕ್ಕ ಇಲ್ಲ ನೋಡಪ್ಪ.
ಮತ್ತೇನು ಮಾಡುದು ಈಗ?
ನೀನ ಹೇಳ, ಏನು ಮಾಡುನು?
ಈ ಹಾ ಪಡ್ಸಿ ಮಗನ ನಿನ್ನ ಕಡೆ ಇಲ್ಲ?
ಇಲ್ಲ ನನ್ನ ಕಡೆ.
ಹ್ಮ್, ನಾ ಒಂದು ಐಡಿಯಾ ಹೇಳ್ತೇನೆ ಬಾಯ್ಲಿ.
ಏನು ಹೇಳಲಿಪ್ಪ? ಆಯ್ತು ದೋಸ್ತ್, ಆಯ್ತು, ಹಂಗ ಮಾಡು.
ಕೊಡ್ತೀರೇನ್ರಿ ಅಣ್ಣಾರ ರೊಕ್ಕ? ಹೋಕ್ಕೇನ್ ನಾನು.
ಆ ಆ
ಏನಾತ್ಲೇ ಮಗ?
ಅಯ್ಯೋ
ಏನಾತ? ಅಯ್ಯೋ, ಏನ್ ಹಾಕಿರಿ ಚಾನ್ಯಾಗ?
ಅಯ್ಯೋ, ಏನಾತ್ರಿ?
ದೋಸ್ತ ಹೇಳಲೇ ದೋಸ್ತ, ದೋಸ್ತ
ಅಯ್ಯೋ ಅಣ್ಣಾರ, ಏಪ್ಪ ಹೇಳ್ರಿ.
ಏನಾತ್ಲೇ? ಲೇ ಮಗ ಹೇಳಲೇ
ಅಯ್ಯೋ, ಒಮ್ಮಿಂದೊಮ್ಮೆ ಏನಾತ್ರಿ ಇವ್ರಿಗೆ?
ಮಗ ಹೇಳಲೇ, ಏನಾತ್ಲೆ ಮಗ?
ಅಯ್ಯೋ ನೋಡ್ರಿ ಅಣ್ಣಾರ, ಅಯ್ಯೋ ಉಸಿರಾಡಾಕತ್ತಿಲ್ಲಲ್ರಿ. ಚಾದಾಗಿನ ಹಲ್ಲಿ ಗಿಲ್ಲಿ ಹಾಕಿದ್ಲೇನಪ್ಪ ಬಾಡ್ಯಾನ ಮಗಳ.
ಲೇ ಮಗ ಹೇಳಲೇ, ಲೇ ಮಗ ಹೇಳಲೇ, ಲೇ ಹೇಳಲೇ ಮಗ, ಲೇ
ಯಪ್ಪ.
ಹೇಳಲೇ. ಓವರ್ ಆಕ್ಟಿಂಗ್ ಸಾಕ, ಹೇಳ
ಹೌದಾ?
ನಡಿ.
ಹೋಗು ನಡಿಲಿಯಪ್ಪ.